ಸಮಸ್ತ ಸಿಂಧನೂರು ಜನತೆಗೆ ಈ ಎಚ್ ಕೆ ದಿದ್ದಿಗಿ ಮಾಡುವ ನಮಸ್ಕಾರಗಳು. ಇವನ್ ಯಾರವ, ಇವನ್ ಯಾರವ, ಇವನ್ ಯಾರವ ಎಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಈ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಮ್ಮ ಮನೆ ಮಗನೆಂದೆನಿಸಯ್ಯ ಎನ್ನುವಂತ ಬಸವಣ್ಣನವರ ವಚನವನ್ನ ಈ ಸಂದರ್ಭದಲ್ಲಿ ಪ್ರಸ್ತಾಪಿಸುತ್ತಾ, ಶ್ರೀ ಶಾ ಮಕಂದರ್ ಜನಪರ ಸೇವಾ ಸಮಿತಿ ಸಿಂಧನೂರ್ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಉಸ್ಮಾನ್ ಪಾಷರವರು ಈ ಸಿಂಧನೂರಿನಲ್ಲಿ ಸುಮಾರು ದಶಕಗಳಿಂದ ಸಮಾಜ ಸೇವೆಗೆ ತಮ್ಮನ್ನ ತಾವು ತೊಡಗಿಸಿಕೊಂಡಿರುತ್ತಾರೆ. ಈ ವಿಶೇಷವಾಗಿ ಅನಾಥ ಶವಗಳನ್ನ ಸರ್ಕಾರಿ ಆಸ್ಪತ್ರೆಗೆ ತಲುಪಿಸುವುದರ ಮುಖಾಂತರ ಮತ್ತು ಅನಾಥ ಶವಗಳನ್ನ ಜಾತಿ ಧರ್ಮ ಭೇದ ಅನ್ನದೇ ಅನಾಥ ಶವಗಳನ್ನ ಸ್ವತಃ ತಮ್ಮ ಖರ್ಚಿನಲ್ಲೇ ಶವ ಸಂಸ್ಕಾರವನ್ನ ಮಾಡುವುದರ ಜೊತೆಗೆ ಮತ್ತು ವಿಶೇಷವಾಗಿ ಇನ್ನೇನು ಅಂದ್ರೆ, ಗರ್ಭಿಣಿ ಸ್ತ್ರೀಯರಿಗೆ ಅವರನ್ನ ಆಸ್ಪತ್ರೆಗೆ ಉಚಿತವಾಗಿ ತಲುಪಿಸುವಂತ ಒಂದು ಕಾರ್ಯ, ಜೊತೆಗೆ ಪರೀಕ್ಷಾ ಸಮಯದಲ್ಲಿ ವಿದ್ಯಾರ್ಥಿಗಳನ್ನ ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ಅವರನ್ನ ಕಾಲೇಜುಗಳಲ್ಲಿ ಉಚಿತವಾಗಿ ತಮ್ಮ ಆಟೋದ ಮೂಲಕ ಅವರು ತಲುಪಿಸುವಂತ ಅನೇಕ ಕಾರ್ಯಗಳನ್ನ ಮಾಡ್ತಿರ್ತಾರೆ. ಇಂಥವರಿಗೆ ಸರ್ಕಾರ ಗುರುತಿಸಿ ವಿಶೇಷವಾದಂತ ಗೌರವವನ್ನ, ಪ್ರಶಸ್ತಿಗಳನ್ನ ನೀಡುವುದರ ಜೊತೆಗೆ ಅವರನ್ನ ಮುಖ್ಯವಾಹಿನಿಗೆ ತರಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳಿಕೊಳ್ತೇನೆ. ಜೊತೆಯಾಗಿ ಅವರು ಕೂಡ ಇನ್ನು ಹೆಚ್ಚಿನ ರೀತಿಯಲ್ಲಿ ಸಮಾಜ ಸೇವೆಯನ್ನ ಮಾಡಲಿ. ಜೊತೆ ಜೊತೆಯಾಗಿ ಆ ದೇವರು ಅವರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸುತ್ತಾ ನನ್ನ ಮಾತುಗಳನ್ನ ಇಲ್ಲಿಗೆ ವಿರಾಮ ಮಾಡುತ್ತೇನೆ. ನಮಸ್ಕಾರಗಳು.